Hello guys, welcome back to my YouTube channel. So ಎಲ್ಲರೂ ಹಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, so one day outing with Duthi, just ಪಾರ್ಕಿಗೆ ಬಂದಿದ್ವಿ ಅಷ್ಟೇ. So Sunday special. So ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ನಡುವೆ ಬಿಸಿಲು ತುಂಬಾ ಇದೆ. ಸೊ ಹೊರಗಡೆ ಹೋಗೋದಕ್ಕೂ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಎಲ್ಲೂ ಹೋಗಲಿಲ್ಲ ಸಂಡೇ ನಾವು. ಸೊ ಈವ್ನಿಂಗ್ ಆಗಿ ಮನೆ ನಿಯರ್ ಇರೋ ಪಾರ್ಕ್ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಪಾರ್ಕಿಗೆ ಬಂದ್ವಿ. ಸೊ ಜೊತೆನೂ ಡೈಲಿ ಮನೇಲಿ ಬೋರ್ ಆಗುತ್ತಲ್ಲ, ಸೊ ಅದಕ್ಕೆ ಅವಳನ್ನ ಪಾರ್ಕಿಗೆ ಕರ್ಕೊಂಬಂದು ಸ್ವಲ್ಪ ಆಟ ಆಡ್ಸೋಣ ಅಂತ ಹೇಳಿ ಪಾರ್ಕಿಗೆ ಕರ್ಕೊಂಬಂದ್ವಿ.
ಆಡ್ತೀಯಾ? ಆಡ್ತೀಯಮ್ಮ ದುತಿ? ಆಡ್ತೀಯಾ? ಏನು ಆಡ್ತೀಯಾ? ಬಾ, ಆಡಿಸ್ತೀನಿ ಬಾ. ಜಾರಬಂಡಿ ಆಡ್ತೀ? ಹಾಂ.
ಸೊ ದುತಿ ತುಂಬಾ ಖುಷಿಪಟ್ಲು. ಅಲ್ಲಿ ಮಕ್ಕಳು ಆಟ ಆಡ್ತಿರೋದು ನೋಡಿ ನಾನು ಆಡ್ತೀನಿ ಆಡ್ತೀನಿ ಅಂತ ಹೇಳಿ ಹೇಳ್ತಾ ಇದ್ಲು. ನಾವು ಅವಳ ಎಕ್ಸೈಟ್ಮೆಂಟ್ ನೋಡಿ ಆಡ್ತಾಳೇನೋ ಅಂತ ಹೇಳಿ ಆಡಿಸಿದ್ವಿ. ಬಟ್ ಅವಳು ಜಾರಬಂಡಿ ಒಂದೇ ಆಡಿದ್ದು, ಆಮೇಲೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ನಾನು ಆಡಲ್ಲ, ಬೇಡ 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 ಅಂತ ಹೆದ್ರ್ಕೊಂಬಿಟ್ಲು. ಯಾಕಂದರೆ ಇದು ಫಸ್ಟ್ ಟೈಮ್ ಅವಳು ಆಡ್ತಾ ಇರೋದು, ಒಂದೆರಡು ಸಲ ಆಡಿದ್ಲಷ್ಟೇ. ತುಂಬ ಗ್ಯಾಪ್ ಆಗೋಯ್ತಲ್ಲ, ಅವಾಗ ಇನ್ನೂ ಚಿಕ್ಕ ಮಗು ಇದ್ಲು, ನೆನಪಿಲ್ಲ ಅವಳಿಗೆ. ಇದು ಎರಡನೇ ಸಲ ಈ ಪಾರ್ಕಿಗೆ ಕರ್ಕೊಂಬರ್ತಾ ಇರೋದು. ಫಸ್ಟ್ ಟೈಮ್ ಅವಳಿಗೆ ಒಂದು 10 ಮಂತ್ಸ್ ಇದ್ದಾಗ ಏನೋ ಕರ್ಕೊಂಬಂದಿದ್ದು ಅಷ್ಟೇ. ಸೊ ಇವಾಗ ನಡೆಯೋ ಥರ ಆದಮೇಲೆ ಇದೇ ಫಸ್ಟ್ ಟೈಮ್ ಕರ್ಕೊಂಬಂದಿದ್ದು. ಸೊ ಇದನ್ನೆಲ್ಲ ನೋಡೋಕೆ ಅವಳಿಗೆ ಇಷ್ಟ ಆಯ್ತು ಅಷ್ಟೇ, ಆಡೋಕ್ಕೆ ಸ್ವಲ್ಪ ಹೆದ್ರ್ಕೊಂಡ್ಲು. ಇನ್ನೂ ಸ್ವಲ್ಪ ಟೈಮ್ ಹೋಗ್ಬೇಕನ್ಸುತ್ತೆ ಅವಳು ಆಡೋದಕ್ಕೆ. ಬಟ್ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಒಟ್ಟಿನಲ್ಲಿ ಬೇರೆ ಕಡೆ ಎಲ್ಲ ಎಂಜಾಯ್ ಮಾಡಿದ್ಲು, ವಾಕ್ ಮಾಡೋದು ಮತ್ತು ಎಕ್ಸಸೈಸ್ ಮಾಡೋ ಕಡೆ ಎಕ್ಸಸೈಸ್ ಮಾಡೋಕ್ಕೆ ಹೋಗ್ತಾನೆ ಇದ್ಲು, ನಂಗೆ ಬೇಕು ಬೇಕು ಅಂತ ಹೇಳಿ. ಸೊ ನೋಡಿ ಏನೇನು ಮಾಡ್ತಾಳೆ ಅಂತ ಈ ವಿಡಿಯೋದಲ್ಲಿ.
ಕೂಡಿಸ್ತೀರಾ? ನಿಧಾನ ಕೂಡಿಸ್ತೀರಾ? ಹುಷಾರು, ಆಮೇಲೆ ಬಿಟ್ಬಿಟ್ಟಾಳವ. ಬಾ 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 ಬಾ.
ನೋಡಿ, ಇದನ್ನು ಆಡ್ತೀನಿ ಅಂತ ಹೇಳಿ ಆಸೆ ಪಟ್ಲು, ಆರಾಮಾಗಿ ಕುತ್ಕೊಂಡ್ಲು.
ಅದ್ ಆಡ್ತೀಯಾ?
ಸೊ ಕುತ್ಕೊಂಡಿರೋದು ನೋಡಿ ಆಡ್ತಾಳೆ ಅಂದ್ಕೊಂಡ್ವಿ. ಆಮೇಲೆ ತಿರುಗಿದ ತಕ್ಷಣ ಜೋರಾಗಿ ಬಡ್ಕೊಂಡ್ಬಿಟ್ಲು, ಆಡಲಿಲ್ಲ, ಎದ್ರುಕೊಂಡು ಎದ್ಬಿಟ್ಲು ಅವಳು.
ನಿನ್ಗೆ ಹುಡುಕ್ತಾ ಇದ್ದೀವಿ. ಬಾ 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 ಬಾ. ಲಾಸ್ಟ್ ದುತಿ ನಿಲ್ಲಿ.
ಯಾಕಮ್ಮ?
ನೋಡಲ್ಲ ಎಷ್ಟು ಆಡ್ತಿದ್ದಾರೆ.
ನೋಡ್ದಾ? ಕೂತಿದ್ದೀರಾ?
ಕುಚ್ಚು ಬಂಗಾರಿ, ಕುಚ್ಚು. ಕುತ್ಕೊಳ್ಳಲ್ವಂತ ಪಾಪ ಕುತ್ಕೊಂಡಿದ್ ನೋಡು, ನೀ ಕುಚ್ಚು.
ಪಾಪ ಪಾಪ ಕೂತು ಕೂತು ಇಟ್ಕೊಳ್ಳಿ, ಗಟ್ಟಿ ಗಟ್ಟಿ ಇಟ್ಕೊಳ್ಳಿ.
ಏ
ಕೂತಿಲ್ಲ ಅಲ್ಲಿ? ಕೂಚಂತೀರಾ? ಕೂಚಬೇಕಮ್ಮ. ಅಯ್ಯೋ, ಪುಕ್ಲಿ ಪುಕ್ಲಿ ಆಗ್ತೈತೆ ನಿಮ್ಗೆ.
ಸೊ ಅವಳು ಯಾವುದೂ ಆಡಲಿಲ್ಲ. ಆಡೋಕ್ಕೆ ಆಡಬೇಕು ಅಂತ ಹೋಗ್ತೀನಿ ಅಂತಿದ್ಲು, ಬಟ್ ಆಸೆ ಪಟ್ಟು ಕುತ್ಕೊತಿದ್ಲು. ತಿರ್ಗಾ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ಲು.
ನಾನು ಕುಡ್ಸ್ಕೋತೀನಿ.
ಸೊ ಆಡಲಿಲ್ಲ. ಸೊ ಈ ಕಡೆ ವಾಕ್ ಕರ್ಕೊಂಬಂದು ಎಕ್ಸಸೈಸ್ ಮಾಡೋ ಕಡೆ ಬಂದ್ವಿ. ಸೊ ಅಲ್ಲಿ ಸ್ವಲ್ಪ ಆಡೋಕ್ಕೆ ಹೋದ್ಲು ಅಷ್ಟೇ. ಅವಳಿಗೆ ಯಾವುದು ಆಡೋ ಅಂಥದ್ದು ಇರಲಿಲ್ಲ, ಬಟ್ ಸುಮ್ಮನೆ ಅದೇನೋ ಎಕ್ಸೈಟ್ಮೆಂಟ್ ಅವಳಿಗೆ, ಸುಮ್ಮನೆ ಅದು ಇದು ತಿರುಗಿಸೋಕೆ ಹೋದ್ಲು. ವಾಕ್ ಒಂದು ಚೆನ್ನಾಗಿ ಮಾಡಿದ್ಲು ಅಷ್ಟೇ ಅವಳು.
ದುತಿ ಅಮ್ಮ ವಿಡಿಯೋ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ ಅವಳು. ಹಾಯ್, ಎಲ್ಲಿ ಬಂದಿದ್ಯಾ? ಏ ಆಚೆ ಎಲ್ಲಿ? ಪಾರ್ಕ್.
ಹಾಯ್.
ನಡೀರಿ ನಡೀರಿ.
ಕಮಾನ್ ಕಮಾನ್.
ನಿಧಾನ, ಕೈ ಕೊಡಿ, ಕೈ ಕೊಡಿ. ಯಾವುದು?
ಇದು ಆಡ್ತಾಳೆ, ಅಲ್ಲೂ ಆಡ್ತಾಳೆ.
ಇದೊಂದು ಅವಳಿಗೆ ತುಂಬಾ ಇಷ್ಟ ಆಗೋಯಿತು. ಕೊನೆವರೆಗೂ ಬರಲೇ ಇಲ್ಲ, ಇದ್ರ ಹತ್ರನೇ ನಿಂತ್ಕೊಂಡ್ಬಿಟ್ಲು. ಎಷ್ಟು ಕರ್ಕೊಂಬಂದು ಬೇಡ ಬಾಮ್ಮ ಅಂತ ಹೇಳಿದ್ರು ಕೊನೆಗೆ ಇದನ್ನೇ ತಿರುಗಿಸ್ಕೊಂಡಿದ್ಲು.
ಕುಚಿ ಮಾಡ್ತೀಯಾ?
ಇದ್ಯಾವುದೂ ಆಡೋಕೆ ಹೋಗಲಿಲ್ಲ, ಸುಮ್ಮನೆ ತಿರುಗಿಸ್ಕೊಂಡೇ ನಿಂತ್ಕೊಂಡ್ಬಿಟ್ಲು, ಬರಲೇ ಇಲ್ಲ ಕೊನೆಗೂ.
ನೋಡಿ ಇಲ್ಲಿ, ಇಲ್ಲಿ ದುತ್ತು.
ನೋಡಿ, ಇದು ಇದು ಇದು
ಕೈ ಎಕ್ಸಸೈಸ್ ಮಾಡೋದು.
ಕೈ.
ಇಲ್ಲ ಇಲ್ಲ, ಅಲ್ಲೇ ಹಿಡ್ಕೊ, ಅದನ್ನ ತಿರುಗಿಸು ತಿರುಗಿಸು, ತಳ್ಳು ತಳ್ಳು ಹಂಗೆ. ಹ್ಞೂ, ತಳ್ಳು ತಳ್ಳು, ಹ್ಞೂ ತಳ್ಳು. ಏನು ಏನು, ಎಲ್ಲಿ ಹೋಗ್ತಿ? ಅಲ್ಲಿ ಜೋಜೋ ಅಲ್ಲ ಅದು, ಆಂಟಿ ಜೋಜೋ ಮಾಡ್ತಿದ್ದಾರಾ? ಅಕ್ಕ ಓಚಿ ಓಚಿ ಅಂದ್ರೆ ಏ ಪಾಪ ಬೀಳ್ತಿ ಬೀಳ್ತಿ ಬೀಳ್ತಿ.
ಜೊತೆಗೆ ಅಲ್ಲಿ ಮಕ್ಕಳೆಲ್ಲ ಇರೋದ್ರಿಂದ ಇವಳು ಕೆಲವರು ಬಂದು ಇಷ್ಟಪಟ್ಟು ಹಾಯ್ thank you ಅಂತೆಲ್ಲ ಹೇಳಿ ಇದು ಮಾಡ್ತಾಯಿದ್ರು, ಸೆಕೆಂಡ್ ಎಲ್ಲ ಕೊಡ್ತಾಯಿದ್ರು. ಕೆಲವರು ಯೂಟ್ಯೂಬಲ್ಲಿ ಬರ್ತೀಯಾ ಅಂತ ಹೇಳಿ ಐಡೆಂಟಿಫೈ ಮಾಡಿದ್ರು. ಸೊ ಅವಳು ಖುಷಿ ಆಯಿತು, ಯಾರೋ ಒಬ್ಬರು ಯೂಟ್ಯೂಬಲ್ಲಿ <laughs> ಬರ್ತೀಯಾ ಅಂತ ಐಡೆಂಟಿಫೈ ಮಾಡಿದಾಗ ಫಸ್ಟ್ ಟೈಮು. ಮತ್ತು ಹೇಳಿ ಇವಳನ್ನ ಜಾಸ್ತಿ ಇದು ಮಾಡ್ತಾಯಿದ್ರು, ಆಟ ಆಡಿಸ್ತಾನೆ ಇದ್ದರು, ಹೋಗಲಿಲ್ಲ. ಆಮೇಲೆ ಪುನಃ ಅವ್ರು ಹೋದರು ಅಷ್ಟೇ. ಇವಳು ತಿರ್ಗಾ ವಾಪಸ್ ಇದ್ರ ಹತ್ರನೇ ಹೋಗಿ ಆಟ ಆಡ್ತಾನೆ ಇದ್ಲು, ಬರಲೇ ಇಲ್ಲ. ನಾವಲ್ಲಿ ಕುತ್ಕೊಂಡ್ಬಿಟ್ಟಿದ್ವಿ, ಇವಳೇ ಹೋಗಿ ಹೋಗಿ ನಾನು ಹೋಗ್ತೀನಿ ಅಂತ ಹೇಳಿ ಆಟ ಆಡ್ತಾನೆ ಇದ್ಲು.
ನಿಧಾನ ನಡಿ, ನಿಧಾನ ನಡಿ, ನಿಧಾನ ನಿಧಾನ. ನಿಧಾನಕ್ಕೆ ಬಾ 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 ಬಾ. ಏಯ್ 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 ಏಯ್, ನಿಧಾನ ನಿಧಾನ.
ಬಾ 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 ಬಾ
ಬಾ ಬಾ ಬಾ
ಬಾ ಬಾ ಬಾ
ಬಾ ಬಾ ಬಾ ಬಾ ಬಾ ಬಾ ಬಾ ಬಾ ಬಾ ಬಾ ಬಾ ಬಾ. ಯಾರು ಬಂದೆ ಬಂದೆ ಬಂದೆ. ಫೋನ್ ಮಾಡ್ತಮ್ಮ ಪಾಪ. ನೋಡು ನೋಡಿ ಹೆಂಗ ಏಯ್ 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 ಅಂತ ಹಾಯ್ ಮಾಡ್ತಿದ್ದೆ ನೋಡು, ಹಾಯ್ ಮಾಡ್ತಿದ್ದೆ ನೋಡು. ಮಾಡು, ಹಾಯ್ ಮಾಡು. ಬೈ.
ನೋಡಿ, ಅವಳು ಮತ್ತೆ ಹೋಗಿ ಅಲ್ಲೇ ನಿಂತ್ಕೊಂಡು, ಯಾರು ಆಡಿದ್ರು ಹೋಗಿ ನಿಂತ್ಕೊಳ್ಳೋಳು, ಖಾಲಿ ಇದ್ದರೆ ಅವಳು ಆಡ್ಕೊಳ್ಳೋಳು.
ಬಾ ದುತ್ತು, ಹೋಗೋಣ ಬಾ.
ಅದೊಂದು ತುಂಬಾ ಇಷ್ಟ ಆಗ್ಬಿಡುತ್ತೆ ಅವಳಿಗೆ.
ದುತಿ ದುತಿ ಬಾ ಹೋಗೋಣ.
ಅಲ್ಲೇ ತುಂಬಾ ಟೈಮ್ ಸ್ಪೆಂಡ್ ಮಾಡೋದು ಅವಳು.
ನೋಡಲ್ಲ, ಆಡು, ಆಡ್ಸು ಆಡ್ಸು ಆಡ್ಸು, ನಿಧಾನಕ್ಕೆ ಆಡ್ಸು. ಬಲಗೈ ಬಲಗೈ ಋತು ತಗ್ಲುತ್ತೆ ಬಾ. ಹಿಂದೆ ಹಿಂದೆ ನಿಂತ್ಕೊಂಡು ಬಲಗೈಲಿ ಆಡ್ಸು, ಆ ಕೈಲಿ ಆಡ್ಸು. ಹಿಂದೆ, ಹಿಂದೆ ಬಾ, ಹಿಂದೆ ಬಾ, ಆಡ್ಸು.
ಎಡಗೈಲಿ ಆಡ್ಸಿದ್ರೆ ಒಳ್ಳೇದೇ, ಎಡಗೈಲಿ ಮಾಡಿದ್ರೆ ಒಳ್ಳೇದು,
ಹಾಂ, ಇಲ್ಲ, ಸ್ಟ್ರೆಂತ್ ಬಂದ್ಬಿಟ್ರೆ ಆಮೇಲೆ ಎಡಗೈ ಎಲ್ಲದಕ್ಕೂ ಮುಂದೆ ಇದು ಮಾಡ್ತಾರೆ.
ಒಳ್ಳೇದು, ತುಂಬಾ ಒಳ್ಳೇದು.
ಹೌದಾ?
ಲೆಫ್ಟು ಯಾವ ಮಕ್ಕಳು ಮಾಡಲ್ಲ, ಬ್ರೈನ್ ಚೆನ್ನಾಗಿ ವರ್ಕ್ ಆಗುತ್ತೆ, ಓದಲ್ಲಿ ಅವ್ರು ಮುಂದಿರ್ತಾರೆ.
ಹಾಂ ಹಾಂ,
ಎಡಗೈ ಯೂಸ್ ಮಾಡಿದ್ರೆ ಬೇಡ ಅಂತ ಹೇಳ್ಬೇಡಿ.
ಬಟ್ ಎಲ್ಲನೂ ಎಡಗೈಲಿ ಮಾಡಿದ್ರೆ ನಮ್ಮ ಕಡೆ ಅಪಶಕುನ ಅಂತಾರೆ.
ಇಲ್ಲ, ತುಂಬಾ ಒಳ್ಳೇದು, ನಮಗೆ ಗೊತ್ತಿಲ್ಲ ಅಷ್ಟೇ, ತುಂಬಾ ಒಳ್ಳೇದದು. ನಾನು ಅವ್ನಿಗೆ ಎಡಗೈಯಲ್ಲೇ ಮಾಡು ಅಂತೀನಿ,
ಇವಳು ಎಲ್ಲದಕ್ಕೂ ಎಡಗೈಯೇ ತಗೋತಾಳೆ.
ಮಾಡಕ್ ಸ್ಟಾಪ್ ಮಾಡಬೇಡಿ, ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ, ಬ್ರೈನ್ ಸೆನ್ಸ್ ಎಲ್ಲ ಪ್ರಾಬ್ಲಮ್ ಆಗುತ್ತೆ.
ಹಾಂ
ಒಳ್ಳೇದು, ಅಪಶಕುನ ಏನಲ್ಲ, ನಮಗೆ ಗೊತ್ತಿಲ್ಲ ಅಷ್ಟೇ.
ಹಾಂ
ಬಲಗಡೆ ಬ್ರೈನು ಚೆನ್ನಾಗಿ ವರ್ಕ್ ಆದ್ರೆ ಅವ್ರು ತುಂಬಾ ಟ್ಯಾಲೆಂಟ್ ಆಗ್ತಾರೆ, ಓದೋದ್ರಲ್ಲೆಲ್ಲ ಮುಂದಿರ್ತಾರೆ.
ಹಾಂ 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 ಹಾಂ
ಸ್ಟಾಪ್ ಮಾಡಬೇಡಿ ಎಡಗೈಯಲ್ಲಿ ಮಾಡಿದ್ರೆ, ಹಂಗಂತಾರೆ, ಆದ್ರೆ ಒಳ್ಳೇದು ಆಕ್ಚುಲಿ.
ಹಾಂ
ಸೈಂಟಿಫಿಕ್.
ಸೊ ಅಲ್ಲಿ ಇವಳು ಎಲ್ಲಾದ್ರೂ ಕೆಲವೊಂದಕ್ಕೆ ಎಡಗೈ ಯೂಸ್ ಮಾಡ್ತಾಳೆ. ಸೊ ನಾನು ಅದೇ ರೂಢಿಯಾಗೋಗುತ್ತೆ ಅಂತೇಳಿ ಬಲಗೈ ಯೂಸ್ ಮಾಡು ಅಂತ ಅಡ್ವೈಸ್ ಮಾಡ್ತೀನಿ ಯಾವಾಗಲೂ. Because ಜಾಸ್ತಿ ಯಾವುದು ಶಕ್ತಿ ಬರುತ್ತೋ ಮುಂದೆ ಅದೇ ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಬಲಗೈ ಯೂಸ್ ಮಾಡು ಅಂತೀನಿ. ಬಟ್ ಅಲ್ಲ ಯಾರೋ ಒಬ್ಬರು ಇಲ್ಲ ಎಡಗೈ ಎಲ್ಲ ಮಕ್ಕಳು ಯೂಸ್ ಮಾಡಲ್ಲ, ಕೆಲವು ಮಕ್ಕಳು ಮಾತ್ರ ಯೂಸ್ ಮಾಡ್ತಾರೆ. ಎಡಗೈ ಯೂಸ್ ಮಾಡೋ ಮಕ್ಕಳು ತುಂಬ ಟ್ಯಾಲೆಂಟ್ ಆಗ್ತಾರಂತೆ, ಓದೋದ್ರಲ್ಲಿ ಮುಂದೆ ಇರ್ತಾರಂತೆ ಅಂತ ಹೇಳಿದ್ರು. ಸೊ ಎಡಗೈ ಯೂಸ್ ಮಾಡಲಿ ಬಿಡಿ, ಏನು ಅವ್ರನ್ನ ಬಲಗೈ ಯೂಸ್ ಮಾಡಿ ಅಂತ ನೀವು ಹೇಳಿದಾಗ ಅವ್ರು ಡಿಸ್ಟ್ರಾಕ್ಟ್ ಆಗ್ತಾರೆ, ಮೈಂಡ್ ಡೈವರ್ಟ್ ಆಗಿ ಹೋಗುತ್ತೆ. ಸೊ ಆ ಥರ ಎಲ್ಲ ಹೇಳೋಕೆ ಹೋಗಬೇಡಿ, ಎಡಗೈ ಅವ್ರು ಯೂಸ್ ಮಾಡಿದ್ರೆ ಯೂಸ್ ಮಾಡಲಿ ಅಂತ ಹೇಳಿ ನನಗೆ ಹೇಳ್ತಾಯಿದ್ರು. ಇದು ಎಷ್ಟರ ಮಟ್ಟಿಗೆ ನಿಜನಾ ಸುಳ್ಳ ನನಗೆ ಗೊತ್ತಿಲ್ಲ. ಬಟ್ ನಾವು ಅಂದ್ಕೊಂಡಿರೋ ಪ್ರಕಾರ ಎಡಗೈ ಮಕ್ಕಳು ಯಾಕೆ ಯಾವ ಕೈ ಜಾಸ್ತಿ ಯೂಸ್ ಮಾಡ್ತಾರೋ ಜಾಸ್ತಿ ಅದಕ್ಕೆ ಸ್ಟ್ರೆಂತ್ ಬಂದ್ಬಿಡುತ್ತೆ. ಸೊ ಆ ಕೈಯೇ ಯೂಸ್ ಮಾಡ್ತಾರೆ ಫ್ಯೂಚರಲ್ಲೂ ಅನ್ನೋದು ವಾಡಿಕೆ ಇದೆ. ಬಟ್ ಅದಕ್ಕೋಸ್ಕರ ನಾನು ಬಲಗೈ ಯೂಸ್ ಮಾಡಲಿ, ಯಾಕಂದರೆ ಎಡಗೈ ಕೆಲ ಅಪಶಕುನ ಅಂತ ಹೇಳ್ತಾರಲ್ಲ, ಸೊ ಬಲಗೈ ಎಲ್ಲದಕ್ಕೂ ಬಲಗೈ ಯೂಸ್ ಮಾಡಲಿ ಅನ್ನೋ ಇದರಲ್ಲಿ ಬಲಗೈ ನಾನು ಯೂಸ್ ಮಾಡೋಕ್ಕೆ ಹೇಳ್ತೀನಿ.
ಅಲ್ಲಿ ಹಿಡ್ಕೊಂಬೇಡಿ, ಅಲ್ಲಿ ಹಿಡ್ಕೊಳ್ಳಿ.
ಬಟ್ ಅವ್ರು ಅವತ್ತು ಅದು ಹಂಗೆ ಹೇಳಿದ್ರು, ನನಗೂ ಆಶ್ಚರ್ಯ ಆಯಿತು, ಇದು ತಪ್ಪಾ ಏನೋ, ನಂಗೆ ಇದ್ರ ಮೇಲೆ ನನಗೆ ಗೊತ್ತಿಲ್ಲ ಏನು. ಸೊ ನಿಮ್ಗೆ ಯಾರಾರ ಇದು ಕರೆಕ್ಟ್ ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ನೋಡೋಣ. ನೋಡಿ, ನನ್ನನ್ನು ಕರ್ಕೊಂಡೋಗಿ ಕರ್ಕೊಂಡೋಗಿ ನನಗೆ ಸಾಕಾಯಿತು. ಸರಿ, ನಾನು ಬಂದು ಕುತ್ಕೊಂಡ್ಬಿಟ್ಟೆ. ನೋಡಿ, ತಿರ್ಗಿ ಅವ್ರ ಅಪ್ಪನ ಕರ್ಕೊಂಡು ಹೋಗಿದ್ದಾಳೆ ಅದೇ ಜಾಗಕ್ಕೆ. ಸೊ ತುಂಬ ಒಂದು 4ರಿಂದ 5 ಸಲ ಅದೇ ಪ್ಲೇಸ್ಗೆ ಹೋಗಿ ಅದನ್ನೇ ಆಡಿದ್ದಾಳೆ ಅವಳು.
ಮತ್ತೆ ಅದೇ.
ಅವ್ರ ಅಪ್ಪನ ಕರ್ಕೊಂಡು ಹೋದ್ಲು ವಾಪಸ್. ನೋಡಿ, ಅಲ್ಲೇ ಹೋಗಿ ನಿಂತ್ಕೋತಾಳೆ ಅವಳು. ಅವರಪ್ಪನೂ ಕೆಲವೊಂದು ಎಕ್ಸಸೈಸ್ ಮಾಡಿದ್ರು. ಸೊ ಇವಳು ಹೋಗಿ ಅದನ್ನೇ ನಿಂತ್ಕೊಂಡು ಅದನ್ನೇ ಆಡಿಸ್ಕೊಂಡು ನಿಂತಿದ್ಲು. ತುಂಬಾ ಇಷ್ಟ ಆಯಿತು ಅವಳಿಗೆ. ಸರ್ಕಲ್ ಸರ್ಕಲ್ ಥರ ಇತ್ತಲ್ಲ, ಸೊ ತಿರುಗಿಸೋದು ಚಕ್ರ ಅಂದ್ಕೊಂಡು ತಿರುಗಿಸ್ತಾನೇ ಇದ್ಲು.
ಋತುಮಾ, ಅಲ್ಲಿ ಪಪ್ಪ, ಅಲ್ಲಿ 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 ಹಿಂದೆ ಹಿಂದೆ ಇದಾರೆ ನೋಡು, ಅಲ್ಲಿದಾರ ನೋಡಮ್ಮ ಪಪ್ಪ. ಬಿತ್ತ ಒಳಗೆ, ಮತ್ತೆ ಏನು ಬಂದ್ಬಿಟ್ಲು.
ಹೋಗ್ಬಾರ್ದು, ಅಲ್ಲಿ ಹೋಗ್ಬಾರ್ದು, ಅಲ್ಲಿ ಹೋಗ್ಬಾರ್ದು, ಹುಳ ಹೋಗ್ತೈತು. ಬಾ ಈ ಕಡೆ, ಬಾ ಈ ಕಡೆ ವಿಹಾನಲ್ಲಿ ಹೋಗ್ಬಾರ್ದು. ಅಷ್ಟೇ ಮನೆ ಕರ್ಕೊಂಡು ಹೋಗ್ಬಿಡ್ತೀವಿ.
ನೆಕ್ಸ್ಟ್ ಯಾವುದು?
ಇನ್ನೇನು ಕತ್ಲಾಗೋಯ್ತು ಅಂತ ಹೇಳಿ, ಸೊ ಹಂಗೆ ರೌಂಡ್ ಹಾಕ್ಕೊಂಡು ವಾಪಸ್ ಹೋಗೋಣ ಅಂತ ಹೇಳಿ ಬಂದ್ವಿ. ಸೊ ದುತಿಗೆ ಗಿಡಗಳನ್ನ ಮಾತಾಡ್ಸೋದು, ಮರಗಳನ್ನ ಮಾತಾಡ್ಸೋದಂದರೆ ತುಂಬ ಇಷ್ಟ.
ಆಮೇಲೆ ಯಾವ ಗಿಡ ಇಷ್ಟ?
ಯಾಕಂದರೆ ನಮ್ಮ ಟೆರೆಸ್ ಮೇಲೆ ನಾವು ತುಂಬಾ ಗಾರ್ಡನ್ ಥರ ಮಾಡ್ಕೊಂಡಿದ್ದೀವಿ.
ಈ ಮರ ಇಷ್ಟನಾ? ಮರ ಮಾತಾಡ.
ಸೊ ಅಲ್ಲಿ ಆ ಗಿಡಗಳ ಹತ್ರ ನಾನು ಮಾತಾಡಿಸ್ತಿರ್ತೀನಿ, ಹಾಯ್ ಹೇಳು, ಹೂವು
ಹಾಯ್ ಮಾಡು.
ಏನಾರು ತಿಂತೀರಾ?
ತಿಂದ ಕೇಳು, ಅದು ಇದು ಮಾತಾಡಿಸ್ತಿರ್ತೀನಿ. ಸೊ ಇಲ್ಲೂ ಸಹ ತುಂಬ ಗಿಡ ಮರಗಳಿತ್ತಲ್ಲ, ಸೊ ಅದನ್ನು ಅವಳು ಎಲ್ಲರದು ಮರಗಳಿಗೆ ಎಲ್ಲ ಗಿಡಗಳನ್ನು ಮಾತಾಡಿಸ್ಕೊಂಡು
ಕೇಳ ಹಾಲ ಕುಡಿದ್ರ ಅಂತ.
ಗಲೀಜಾಯ್ತಾ?
ಗಲೀಜು, ಅದಕ್ಕೆ ಮುಟ್ಟಬಾರ್ದು.
ಆಟ ಆಡ್ಕೊಂಡು ಬರ್ತಾಯಿದ್ಲು. ಹೂವು ತಿಂದ ಅದು ಇದು ಅಂತ ಮಾತಾಡ್ಕೊಂಡು ಬರ್ತಾಯಿದ್ಲು. ಎಷ್ಟೊಂದು ಗಿಡ ಎಷ್ಟೊಂದು ಗಿಡ ಅಂದ್ಕೊಂಡು ಅವಳು ಗಿಡ ಮರ ಅಂದರೆ ತುಂಬಾ ಇಷ್ಟ.
ಎಲ್ಲ ಪಾಚಿ ಮಾಡ್ಬಿಡುತ್ತಮ್ಮ ಇವಾಗ. ಕತ್ಲಾಯ್ತಲ್ಲ, ಎಲ್ಲ ಗಿಡನೂ ಪಾಚಿ ಮಾಡ್ಬಿಡುತ್ತೆ. ಮುಟ್ಟಬಾರ್ದು. ಈಗ ಮುಟ್ಟಿದ್ರೆ ಎದೊಳ್ಬಿಡುತ್ತೆ.
ಹಾಂ, ಎದೋ ಎದೋ ಮುಟ್ಟಿದ್ರೆ ಎದೋ.
ನಿದ್ದೆ ಎದೊಳ್ಬಿಡುತ್ತೆ. ನಿದ್ದೆ ಹೊಟ್ಟೋಗುತ್ತೆ ಅದ್ರದ್ದೆಲ್ಲ.
ಹ್ಞೂ,
ಎಷ್ಟೊಂದು ಗಿಡ.
ರಾಮ ರಾಮ
ರಾಮ ರಾಮ.
ಓಡು ಓಡು.
ಓಡ್ತಾ ಇದೆ, ಜಾಕಿಂಗ್ ಜಾಕಿಂಗ್ ಮಾಡ್ತಿದೆ.
ಓಡೋದ್ರಾ ಅಂಕಲು?
ನೀನ್ ಜಾಕಿಂಗ್ ಮಾಡ್ತಿ? ರಾಮ ರಾಮ
ಅಂಕಲ್ ಓಡೋದ್ರಲ್ಲ.
ಹೊಡೋಗಿದ್ದಕ್ಕೆ ರಾಮ ರಾಮನಾ?
ಇಟ್ಟೊಂದು ಗಿಡ ಇಟ್ಟೊಂದು.
ಹ್ಞೂ, ಗಿಡ ಮರ, ಎಷ್ಟೊಂದು ಗಿಡ ಮರ.
ಒಂದು ಮರ ಆಯ್ತಲ್ಲಮ್ಮ.
ಮುತ್ತು ಮುತ್ತು.
ಅಪ್ಪಿ ಎಲ್ಲಿ? ಅಲ್ಲಿ ಮುಟ್ಟನಾ? Okay okay. ಆಟ ಆಡ್ತಿದ್ದಾರೆ. ಹಾಂ, ಓಡಿ ಓಡಿ ಆಟ ಆಡ್ತಿದ್ದಾರೆ.
ಅಮ್ಮಲ್ಲಿ ಅಮ್ಮಲ್ಲಿ.
ಹಾಂ, ಅಮ್ಮಂಗೆ ಕೆಲಸ ಇಲ್ಲ.
ಕೋಪ.
ಕೋಪ ಬಂತ ಬಿಡ್ತೀಯ ಅದನ್ನೇ? ಕರಿ
ಏನು ಎಲ್ಲಿ ತಮ್ಮಣ್ಣ ಎಲ್ಲಮ್ಮ?
ಬರಲಿ.
ಎಲ್ಲಿ?
ಕರಿ ಕರಿ.
ಬಾಬಾ ಬರಲಿಲ್ಲ ಬರಲಿಲ್ಲ.
ಬರ್ತಾ ಇಲ್ವಾ?
ಕರಿ ಚಂದ ಮಾಮು ಕರಿ, ಕರಿ ಚಂದ ಮಾಮು ಕರಿ.
ಸರಿ ಕರಿ.
ತಮ್ಮನ ಬಾ.
ಬರ್ತಾ ಇಲ್ಲ.
ನಿಧಾನ ನಿಧಾನಕ್ಕೆ ಬಾ, ಏನಾಗಲ್ಲ. ಹೋಗ್ ಒಂದ್ ರೌಂಡ್ ಬಾ, ಒಂದ್ ರೌಂಡ್ ಹೋಗ್ಬಿಟ್ ಬಾ, ಒಂದ್ ರೌಂಡ್.
ಏನಾಗಲ್ಲಮ್ಮ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಏನಾಗಲ್ಲ. Hi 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 hi.
ವಾಪಸ್ ಬರ್ಬೇಕಾದ್ರೆ ಒಂದು ರೌಂಡ್ ಹಾಕ್ಸಿದ್ವಿ, ಮತ್ತೆ ಅವಳು ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು, ಆಡಲಿಲ್ಲ. ಸೊ ವಾಪಸ್ ಬಂದ್ವಿ ಮನೆಗೆ. ಸೊ ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಡ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರಿಗೆ ಇಷ್ಟು ಚಾನಲ್ ಇಷ್ಟ ಆಯಿತೋ ದಯವಿಟ್ಟು ತಮ್ಮ ಇಂಪ್ರೆಷನ್ನ ಕೊಡಿ ಕಮೆಂಟ್ ಬಾಕ್ಸಲ್ಲಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಎಲ್ರಿಗೂ. Thank you all, bye.